ಇವತ್ತು ಅಲ್ಲಿರ್ತಕ್ಕಂಥ ಕೆರೆ ಆವರಣದಲ್ಲಿ ಏಳು ಪಾಯಿಂಟ್ ಮೂರು ಮೆಗಾವಾಟಿನ ಸೌರಶಕ್ತಿಯ ವಿದ್ಯುತ್ ಸ್ಥಾವರವನ್ನು ಇವತ್ತು ಅವರು ಉದ್ಘಾಟನೆ ಮಾಡವ್ರೆ. ಅದು ನಿಜವಾಗ್ಲೂ ಕೂಡ ನಮಗೆ ತುಂಬಾ ಹೆಮ್ಮೆ ಆದಂತ ವಿಷಯ. ಸುಮಾರು ಮೂವತ್ತು ಮೂರು ಗ್ರಾಮಗಳಿಗೆ, ಸುಮಾರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು I P ಸೆಟ್ಗಳಿಗೆ, ನಾಲ್ಕು ರೈತರ ಫೀಡರ್ಗಳಿಗೆ ಅನುಕೂಲ ಆಗಂತ ಒಂದು ಸ್ಥಾವರನ ಇವತ್ತು ಅವರು ಅನಾವರಣ ಮಾಡ್ತಿದ್ದಾರೆ. ನಾವು ಅವರಿಗೆ ಸದಾ ಚಿರಋಣಿಯಾಗಿರ್ತೀವಿ. ಹೊಸಕೋಟೆ ತಾಲೂಕಿಗೆ ಅಂಡರ್ ಗ್ರೌಂಡ್ ಕೇಬಲ್ ಕೊಟ್ಟಿದ್ದಾರೆ, ಸೋಲಾರ್ ಪಾರ್ಕ್ ಕೊಟ್ಟಿದ್ದಾರೆ, ಎಲ್ಲ ವಿದ್ಯುತ್ತಿನ ಸಬ್ಸ್ಟೇಷನ್ಗಳನ್ನ ಮೇಲ್ದರ್ಜೆಗೆ ಏರ್ಸಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದರಿಂದ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ಇಂಧನ ಸಚಿವರಿಗೆ ನಾವು ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾವು ಕೋರ್ಬೇಕಾಗುತ್ತೆ. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಒಂದು ಉದ್ದೇಶ ಇರ್ತಕ್ಕಂಥದ್ದು ಏನಂದ್ರೆ, ಸಮಾಜ ಕಲ್ಯಾಣ ಆಗ್ಬೇಕು, ಗ್ರಾಮದಲ್ಲಿರ್ತಕ್ಕಂಥ ಕಟ್ಟ ಕಡೆ ಪ್ರಜೆಗೂ ಕೂಡ ಅನುಕೂಲ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳ ಸಬಲೀಕರಣ ನಾವೇನ್ ಮಾಡ್ಕೊಂತ ಬರ್ತಾ ಇದೀವಿ, ಅದರಲ್ಲಿ ಒಂದು ಮಹತ್ತರವಾದಂತ ಹೆಜ್ಜೆ ಇವತ್ತು ನಾವು ವೋಲ್ವೋ ಸಂಸ್ಥೆಯ ಒಂದು ಸಹಕಾರದೊಂದಿಗೆ ಇಟ್ಟಿದ್ದೀವಿ. ವೋಲ್ವೋ ಅಲ್ಲಿ ಸಂಸ್ಥೆಯಲ್ಲಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯಲ್ಲಿ ಬಂದು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷಗಳಾದ ನಂತರ ಇವತ್ತಿಲ್ಲಿ ನಾವು ವೋಲ್ವೋ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯಲ್ಲಿ ವೋಲ್ವೋ ಸಂಸ್ಥೆ ಸುಮಾರು ಮೂರುವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಒಂದು ತಾವರೆಕೆರೆ ಶಾಲೆನ ಒಂದು ಮಾದರಿ ಶಾಲೆಯಾಗಿ ಮಾಡಿಕೊಡೋದಕ್ಕೋಸ್ಕರ ಮುಂದಾಗಿದೆ. ಅದರಿಂದ ನಾವು ಅವ್ರಿಗೆ ಆಭಾರಿ ಆಗಿರ್ತೀವಿ. ಬರೀ ಮಕ್ಕಳಿಗೆ ಪಾಠ ಹೇಳ್ಕೊಟ್ರೆ ಸಾಕು, ಸಮಗ್ರವಾದಂತ ಅಭಿವೃದ್ಧಿ ಆಗ್ಬೇಕು, ಎಲ್ಲಾ ರೀತಿಯಲ್ಲಿ ಕೂಡ ಮಕ್ಕಳ ಬೆಳವಣಿಗೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಬರೀ ಶಾಲೆ ಕೊಠಡಿಗಳಲ್ಲ, ಇಲ್ಲಿರ್ತಕ್ಕಂಥ ಸ್ಟೇಡಿಯಮ್ಮು, ಮಕ್ಕಳಿಗೆ ಆಟ ಆಡಕ್ಕೆ ಪೀಠೋಪಕರಣಗಳು, ಕ್ರಿಕೆಟ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಈ ಎಲ್ಲಾ ವ್ಯವಸ್ಥೆಗಳನ್ನು ಕೂಡ ಸೇರಿ ಮೂರುವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ವೋಲ್ವೋ ಸಂಸ್ಥೆಯವರು ನಮ್ಗೆ ಅಭಿವೃದ್ಧಿ ಮಾಡಿಕೊಡ್ತಾ ಇದ್ದಾರೆ. ಸಾಮಾನ್ಯವಾದಂತ ಬಡ ಕುಟುಂಬಗಳಿಗೆ, ಕೆಳ ಮಧ್ಯಮ ವರ್ಗ, ಮಧ್ಯಮ ವರ್ಗ ಕುಟುಂಬಗಳಿಗೆ ಆಗಂತ ಅತ್ಯಂತ ದೊಡ್ಡ ಹೊರೆ ಏನಂತಂದ್ರೆ ಮಕ್ಕಳ ಶಿಕ್ಷಣ ಮತ್ತೆ ವಿದ್ಯಾಭ್ಯಾಸ. ಆ ಹೊರೆನ ಕಡಿಮೆ ಮಾಡ್ಬೇಕು ಅನ್ನೋಂತ ಒಂದು ನಿಟ್ಟಿನಲ್ಲಿ ಈ ಒಂದು ಶಾಲೆನ ಒಂದು ಮ್ಯಾಗ್ನೆಟ್ ಶಾಲೆನ ಮಾಡಿ, ಮಾದರಿ ಶಾಲೆಯಾಗಿ ಮಾಡಿ, ಮಕ್ಕಳು ದೊಡ್ಡ ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಬಂದು ಎನ್ರೋಲ್ ಆಗಿ ವಿದ್ಯಾಭ್ಯಾಸ ಪಡ್ಕೊಳ್ಳಿ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇದು ಬರೀ ಪಂಚಾಯತಿ ಮಟ್ಟಕ್ಕಲ್ಲ, ರಾಜ್ಯಕ್ಕೆ ಒಂದು ಮಾದರಿ ಆಗ್ಬೇಕು ಅನ್ನೋ ಒಂದು ಆಶೆ ಆಶೆ ನಾವು ಇಟ್ಕೊಂಡಿದ್ದೀವಿ.
ಈಗ ಸೋಲಾರ್ ಪ್ಲಾಂಟ್ ಅಂದ್ರೆ ಎಷ್ಟು ಪವರ್ ಯಾವ ರೀತಿ ಆಗುತ್ತೆ ಸರ್?
ಮೆಗಾವ್ಯಾಟ್.
ಇವತ್ತು ನಮ್ಮ ಎಳಚಳ್ಳಿಯಲ್ಲಿರ್ತಕ್ಕಂಥ ಸೋಲಾರ್ ಪ್ಲಾಂಟ್ ಅಲ್ಲಿ ಏಳು ಪಾಯಿಂಟ್ ಮೂರು ಮೆಗಾವಾಟ್ ಅಷ್ಟು ವಿದ್ಯುತ್ ಉತ್ಪಾದನೆ ಆಗುತ್ತೆ. ವಿಶೇಷವಾಗಿ ಇದು ಸೂರ್ಯ ಸೋಲಾರ್ ಆಗಿರೋದ್ರಿಂದ ಸೂರ್ಯ ಇರದಂತ ಸಂದರ್ಭದಲ್ಲಿ ವಿದ್ಯುತ್ ಉತ್ಪಾದನೆ ಆಗುತ್ತೆ. ರೈತರಿಗೆ ಬೆಳಗ್ಗೆಯಲ್ಲಿ ಬೆಳಕಿರಂತ ಸಂದರ್ಭದಲ್ಲಿ ನಾವು ವಿದ್ಯುತ್ನ ಕೊಡಕ್ಕೆ ಅನುಕೂಲ ಆಗುತ್ತೆ. ಬೇರೆ ಬೇರೆ ಭಾಗಗಳಿಂದ ವಿದ್ಯುತ್ ಉತ್ಪಾದನೆ ಆಗಿ ಇಲ್ಲಿ ಬರೋದ್ರಲ್ಲಿ ಸೋರಿಕೆ ಆಗಂತದ್ದಾಗಿರ್ಬೋದು, ಲಾಸ್ ಆಗಂತದ್ದಾಗಿರ್ಬೋದು ಜಾಸ್ತಿ ಇರುತ್ತೆ. ನಮ್ಮಲ್ಲೇ ನಾವು ವಿದ್ಯುತ್ ಉತ್ಪಾದನೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ನಮಗ್ ಬೇಕಾದಂತ ಒಂದು ವಿದ್ಯುತ್ ಕ್ವಾಲಿಟಿ, ಪವರ್ ಕ್ವಾಲಿಟಿ ಕೂಡ ಇಲ್ಲಿ ಇಂಪ್ರೂವ್ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ಏಳು ಪಾಯಿಂಟ್ ಮೂರು ಮೆಗಾವಾಟ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಮೊಟ್ಟ ಮೊದಲನೇದಾದಂತಹ ಒಂದು ಲೋಕಾರ್ಪಣೆ ನಾವು ಮಾಡಿದೀವಿ. ಹೊಸಕೋಟೆ ತಾಲೂಕಲ್ಲಿ ಒಟ್ಟಾರೆ ನಲವತ್ತು ಮೆಗಾವಾಟ್ ಅಷ್ಟು ಈ ರೀತಿಯಾದಂತಹ ಕುಸುಮ್ ಸಿ ಯೋಜನೆಯ ಕಾಮಗಾರಿಗಳು ನಡೀತಾ ಇದೆ. ಜಿಲ್ಲಾದ್ಯಂತ ನಮ್ದೇ ಮೊಟ್ಟ ಮೊದಲನೇದಾದಂತಹ ಲೋಕಾರ್ಪಣೆ ಕಾರ್ಯಕ್ರಮ.
ಸರ್, ಎಷ್ಟು ಪವರ್ ಸರ್?
ಮೆಗಾವಾಟ್ಗೆ ಕನಿಷ್ಠ ಅಂದ್ರೂ ಕೂಡ ಒಂದು ಐದು ಕೋಟಿ ರೂಪಾಯಿಗಳ ವೆಚ್ಚ ಆಗುತ್ತೆ. ಏಳು ಪಾಯಿಂಟ್ ಮೂರು ಮೆಗಾವಾಟ್ ಅಂದ್ರೆ ಹತ್ರ ಹತ್ರ ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿಗಳ ಒಂದು ಬಂಡವಾಳ ಹೂಡಿಕೆ ಇವತ್ತು ನಮ್ಮ ತಾಲೂಕಲ್ಲಿ ಈ ಒಂದು ವಿದ್ಯುತ್ ಸ್ಥಾವರದಲ್ಲಿ ಆಗುತ್ತೆ.
ಸರ್, ಈಗ ರಾಜ್ಯ ಸರ್ಕಾರದ ಬಿಜೆಪಿ ಅವರು ಸಾಕಷ್ಟು ಒಂದು ಆರೋಪ ಮಾಡಿದ್ದಾರೆ. ಅದರಲ್ಲೂ ತಮ್ಮ ಪ್ರಮುಖ ಬಿಹಾರ ಚುನಾವಣೆ ಫಂಡಿಂಗ್ ಮಾಡೋದಕ್ಕೆ ಇಲ್ಲಿನ ಹಣ ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ.
ಕರ್ನಾಟಕದಿಂದ ದುಡ್ಡು ಸರಬರಾಜಾಗುತ್ತೆ.
ಅಲ್ಲ, ಈ ರೀತಿಯಾದಂತ ಆಪಾದನೆ ಮಾಡ್ಕೋಬೇಕಾದಾಗ ಒಂದ್ ಬೆರಳನ್ನ ಅವರು ನಮ್ ಕಡೆಗೆ ಮಾಡಿದಾಗ ಮೂರ್ನಾಲ್ಕು ಬೆರಳು ಅವ್ರ ಕಡೆಗೆ ಆಗುತ್ತೆ ಅಂತ ಹೇಳಿ ಕೂಡ ಅವ್ರ ಗಮನದಲ್ಲಿ ಇಟ್ಕೋಬೇಕು. ಕೇಂದ್ರದಲ್ಲಿ ಯಾವ ಸರ್ಕಾರ ಇರುವಂತದ್ದು, ಆ ಕೇಂದ್ರ ಸರ್ಕಾರ ಯಾವ ರೀತಿಯಲ್ಲಿ ಚುನಾವಣೆ ಮಾಡ್ತಾ ಇರುವಂತದ್ದು, ಮತ್ತೆ ನಾವಿವತ್ತು ಕಳಿಸ್ತಾ ಇದೀವಿ ಅಂದ್ರೆ ಅವ್ರೇನ್ ಮಾಡ್ತಾ ಇದ್ರಂತೆ ಅದನ್ನ ಸ್ವಲ್ಪ ಸ್ಪಷ್ಟವಾಗಿ ಹೇಳಿ. ಕೇಂದ್ರ ಸರ್ಕಾರದಿಂದ ಬಿಹಾರ್ ಚುನಾವಣೆಗೆ ಎಷ್ಟು ಸಾವಿರಾರು ಕೋಟಿ ರೂಪಾಯಿಗಳು ಅರ್ಧ ಕಳಿಸ್ತಾ ಇದ್ದಾರೆ, ಏನಾಗ್ತಾ ಇದೆ, ಅವ್ರ ಸರ್ಕಾರಗಳಿರಂತ ಮಹಾರಾಷ್ಟ್ರ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಿಂದ ಎಷ್ಟು ಸಾವಿರ ಕೋಟಿ ಅವ್ರು ಹರಿಸ್ತಾ ಇದಾರೆ ಅಂತ ಅವ್ರ ಮಾಹಿತಿ ನಮಗ್ ಕೊಡ್ಲಿ. ಆಮೇಲೆ ನಾವು ನಮ್ಮಲ್ಲಿ ನಾವು ಆತ್ಮಾವಲೋಕನ ಮಾಡ್ಕೋತೀವಿ.
ಸರ್, ಈಗ ರಾಜ್ಯದ ಯುವ ಶಾಸಕರ ಒಂದು ಕಿತ್ತಾಟ ಸರ್, ಪ್ರದೀಪ್ ಈಶ್ವರ್ ಅವರಾಗ್ಬೋದು, ಆ, ಇವಾಗ ಪ್ರತಾಪ್ ಸಿಂಹ ಅವರಾಗ್ಬೋದು, ಈ ಒಂದು ವೈಯಕ್ತಿಕ ನಿಂದನೆಗೆ ಎಷ್ಟು ಮಾಡಿ ಸರಿ ಅಂತ ಸರ್?
ವೈಯಕ್ತಿಕ ಈಗ ಜನಪ್ರತಿನಿಧಿಗಳು ಆ ಮಟ್ಟಕ್ಕೆ ಬೀದಿಗೆ ಬರೋದು ಅ- ಅಗತ್ಯ ಇತ್ತ ಸರ್?
ಅಲ್ಲ, ಇವತ್ತು ಒಂದು ಮಾಧ್ಯಮಗಳ ಮುಂದೆ ಜಗಳ ಆಡೋದ್ರಿಂದ ಯಾರಿಗೂ ಕೂಡ ಅನುಕೂಲ ಆಗೋದಿಲ್ಲ ಅಥವಾ ಅವರಿರಂತ ವ್ಯಾಜ್ಯ ಬಗೆಹರಿಸೋದು ಕೂಡ ಇಲ್ಲ. ಅದರಿಂದ ಇದು ಸಾರ್ವಜನಿಕರಿಗೆ ನಾವು ಒಂದು ಮಾದರಿ ಆಗಿರ್ಬೇಕಾದಂತವ್ರು ಪದ ಬಳಕೆ, ನಾವು ಆಡಂತ ಮಾತುಗಳು, ನಾವು ಹೇಳಂತ ವಿಚಾರಗಳೆಲ್ಲವನ್ನು ಕೂಡ ಸ್ವಲ್ಪ ಗಮನದಲ್ಲಿಟ್ಕೊಂಡೇ ಆಡ್ಬೇಕಾಗುತ್ತೆ.